ಹಾಯ್ ಫ್ರೆಂಡ್ಸ್, ನಮಸ್ಕಾರ and welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಹೊಸ ವ್ಲಾಗ್ ಬಂದು ನನ್ನ ಹಳೆಯ ವ್ಲಾಗ ಕಂಟಿನ್ಯೂಷನ್ ವ್ಲಾಗ್ ಅಂತಲೇ ಹೇಳ್ಬೋದು. ನನ್ನ ಹಳೆ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ನನ್ನ ಕೋ ಸಿಸ್ಟರ್ ಬಂದಿದ್ದಾರೆ ನಮ್ಮ ಮನೆಗೆ. ಲೈಕ್ 8 ವರ್ಷದಲ್ಲಿ ಮೊದಲ ಬಾರಿ ನಮ್ಮ ಮನೆಗೆ ಬಂದಿದ್ದು. ಅಂದರೆ ನಾನು ಸಪ್ರೇಟಾಗಿ ನನ್ನ ಮನೆ ಆ ಥರ ಇದ್ರಲ್ಲಿ ಬಂದಿದ್ದು, ಮಮ್ಮಿ ಮನೆಗೆ ಬಂದಿದ್ದಾರೆ. ಸೊ ಇಲ್ಲಿ ಒಂದಿನ ಸ್ಟೇ ಮಾಡೋಕ್ಕೂ ಬೇರೆ ಬಂದಿದ್ರಲ್ವ, ಸೊ ತುಂಬಾ ಖುಷಿಯಾಗಿತ್ತು. ಆ್ಯಂಡ್ ನಾವು ಏನೆಲ್ಲ ಮಾಡಿದ್ವಿ ಬೆಳಗ್ಗೆಯಿಂದ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನನ್ನ ಲಾಸ್ಟ್ ವ್ಲಾಗಲ್ಲಿ. ಹಾಗೂ ಶಾರದಕ್ಕ ಬಂದುಬಿಟ್ಟು ಒಂದು 9 ಸ್ಯಾರಿಗಳನ್ನ ಪರ್ಚೇಸ್ ಮಾಡಿದ್ರು. ಸೊ ತುಂಬಾ ಖುಷಿ ಆಯಿತು. ಲೈಕ್ ಅದೇ ನನ್ನ ಫಸ್ಟ್ ಈ ಥರ ತುಂಬ ಜಾಸ್ತಿ ಪರ್ಚೇಸ್ ಅಂತ ಒಬ್ಬರು ಕಸ್ಟಮರ್ ಇಷ್ಟೊಂದು ಸ್ಯಾರೀಸ್ನ ಪರ್ಚೇಸ್ ಮಾಡಿದ್ದು. ಸೊ ತುಂಬಾ ಜಾಸ್ತಿ ಖುಷಿ ಆಯಿತು. ಅದರಲ್ಲೂ ಫ್ಯಾಮ್ಲಿನಲ್ಲೇ ಪರ್ಚೇಸ್ ಮಾಡಿದ್ರಲ್ಲ, ಇನ್ನೂ ಖುಷಿ ಆಯಿತು. ಆ್ಯಂಡ್ ಇವಾಗ ಬಂದು ನಾನು ಮಧ್ಯಾಹ್ನದ ಅಡುಗೆನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಸ್ಯಾರಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ಇವಾಗ ಆರಾಮಾಗಿ ಒಂದು ಕಾಲಾಗಿತ್ತು ನಾನು ಅಡುಗೆ ಮಾಡೋಕ್ಕೆ ಕಿಚನಿಗೆ ಬಂದಾಗ. ಸೊ ಬಂದಮೇಲೆ ನಾನು ಫಸ್ಟೇ ಪ್ರಿಪೇರ್ ಮಾಡ್ಕೊಂಡಿದ್ದೆ ನನ್ನ ತಲೆಯಲ್ಲಿ ನಾನು ಏನೇನು ಮಾಡಬೇಕು ಅಂತ. ಸೊ ಇವಾಗ ಅದನ್ನೇ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಫಿಶ್ ಮಾಡೋಣ ಅಂತ, ಫಿಶ್, ಚಿಕನ್, ಮಟನ್ ಇದು ಮೂರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. Because ಅವ್ರು ಬಂದಿರೋದೇ ಅಪರೂಪ. ಸೊ ಒಂಥರ ಫುಲ್ ನಾನ್ ವೆಜ್ ಸ್ಪೆಷಲ್ ಅಡುಗೆ ಆಗಿರಬೇಕು ಕಂಪ್ಲೀಟ್ ಅದು ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ನನ್ನ ಮೆನ್ಯೂನ ಡಿಸೈಡ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಶಾರದಾಕಂಗೆ ನನ್ನ ಕೈಯಿಂದ ಏನೆಲ್ಲ ಇಷ್ಟ ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು, ಅದು ಹೊಸದು ಟ್ರೈ ಮಾಡೋದಕ್ಕಿಂತ ಅವ್ರಿಗೇನು ಜಾಸ್ತಿ ಅವ್ರು ಇಷ್ಟಪಡ್ತಾರೋ ಅದನ್ನೇ. ಆ್ಯಂಡ್ ಹೇಮಂತ್ ಅಣ್ಣ ಬಂದು ನಾನ್ ವೆಜ್ ತಿನ್ನೋದಿಲ್ಲ, ಸೊ ಅದಕ್ಕೆ ಹೇಮಂತ್ ಅಣ್ಣಂಗೆ ವೆಜ್ಜಲ್ಲಿ ಒಂದೇ ಡಿಶ್ ಮಾಡಿದ್ದು. ಸೊ ಇವಾಗ ಬಂದು ಫಿಶ್ನ ಒಂದು ಸ್ವಲ್ಪ ಮ್ಯಾರಿನೇಟ್ ಮಾಡಿ ಇಡ್ತಾ ಇದ್ದೀನಿ. Because marinate ಮಾಡಿ ಜಾಸ್ತಿ ಟೈಮ್ ಇಟ್ಟಷ್ಟು ಫಿಶ್ ತಿನ್ನೋದಕ್ಕೆ ತುಂಬ ರುಚಿಯಾಗಿ ಟೇಸ್ಟಿಯಾಗಿರುತ್ತೆ. ಇದು ಪುನೀತ್ ಬಾಂಗ್ಡಾ ಫಿಶ್ ತಂದಿದ್ರು. ಸೊ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಸಾಂಬಾರು ಪೌಡರ್, ಮನೇಲೇ ಮಾಡ್ತಾರಲ್ಲ ಸಾಂಬಾರು ಪೌಡರ್ ಅದು, ಒಂದು ಸ್ವಲ್ಪ ಚಿಲ್ಲಿ ಪೌಡರ್, ಒಂದು ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣು, ಇಷ್ಟನ್ನು ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಟರೆ ಸಾಕು. ಇಲ್ಲ ನೀವು ಫಿಶ್ ಮಸಾಲೆ ಅಂದರೆ ಮಸಾಲೆನೇ ಮನೇಲಿ ರೆಡಿ ಮಾಡ್ಕೊತೀರ ಅಂದರೂ ಅದು ಆ ರೀತಿ ಕೂಡ ಮಾಡ್ಬೋದು. ಬಟ್ ನನಗೆ ಅದು ಮಸಾಲೆ ರೆಡಿ ಮಾಡೋದಕ್ಕಿಂತ ಇದು ಒಂಥರ ಈಸಿನೂ ಅನಿಸುತ್ತೆ ಮತ್ತು ಟೇಸ್ಟಿ ಕೂಡ ಅನಿಸುತ್ತೆ. ಸೊ ಈ ರೀತಿಯಾಗಿ ನಾನು ಯಾವಾಗಲೂ ಜಾಸ್ತಿ major time, almost 90% of the time ನಾನು ಇದೇ ರೀತಿಯಾಗಿ ಮ್ಯಾರಿನೇಟ್ ಮಾಡಿ ಇಡೋದು ತುಂಬಾ ಚೆನ್ನಾಗಾಗುತ್ತೆ. ಆ್ಯಂಡ್ ತುಂಬ ಜನ ಈ ಒಂದು ರೆಸಿಪಿನ ಟ್ರೈ ಮಾಡಿಬಿಟ್ಟು ಹೇಳಿದ್ದೀರಾ, ಸಖತ್ತಾಗುತ್ತೆ ಸುಪ್ರಿಯಾ, ನಾವೆಲ್ಲ ಫಸ್ಟು ಫಿಶ್ನ ಕಬಾಬ್ ಥರ ಫುಲ್ ಡೀಪ್ ಫ್ರೈ ಮಾಡ್ತಾಯಿದ್ವಿ, ಅದು ಜಾಸ್ತಿ ಎಣ್ಣೆ ಎಣ್ಣೆ ಅಂತ ಅನಿಸುತ್ತೆ. ನಂಗೆ ಸೀರಿಯಸ್ಲಿ ಆ ಥರ ಫಿಶ್ ಕಬಾಬ್ ಇಷ್ಟ ಇಲ್ಲ, ನನಗೆ ತವಾ ಫ್ರೈನೇ ಜಾಸ್ತಿ ಇಷ್ಟ. Because ಇದರಲ್ಲಿ ಎಣ್ಣೆ ಕೂಡ ಲಿಮಿಟೆಡ್ ಆಗೇ ಯೂಸ್ ಆಗುತ್ತೆ ಆ್ಯಂಡ್ ವೇಸ್ಟ್ ಆಗೋಲ್ಲ. ಕಬಾಬ್ ಮಾಡಿದ್ರೆ ಏನು ಗೊತ್ತಾ, ಎಣ್ಣೆ ವೇಸ್ಟ್ ಆಗೋದು ಜಾಸ್ತಿ ಆಗುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ತವಾ ಫ್ರೈದು ಅಂತ ಹೇಳ್ಬಿಟ್ಟು fish tawa fry ಮಾಡೋಕ್ಕೆ, ಅದರಲ್ಲೂ ಬಾಂಗಡೆ ಅಂತೆ ಸಖತ್ತಾಗಿರುತ್ತೆ. ಸೊ ಈ ರೀತಿಯಾಗಿ ಮಾಡಿಡ್ತಾ ಇದ್ದೀನಿ.
ನೆಕ್ಸ್ಟ್ ಬಂದು ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡೆ. Because chicken biryani ಅಥವಾ ಮಟನ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಹೇಮಂತ್ ಅಣ್ಣ ತಿನ್ನೋದಿಲ್ಲ. ಸೊ ಅದಕ್ಕೆ ನಮ್ಮ ಮೂರು ಜನಕ್ಕೋಸ್ಕರ ಏನು ಅಂತ ಅಂದ್ಕೊಂಡು ಮಶ್ರೂಮ್ ಬಿರಿಯಾನಿ ಮಾಡಿದೆ. ಸೊ that Hemant ಅಣ್ಣನೂ ತಿಂತಾರೆ ಆ್ಯಂಡ್ ಚೆನ್ನಾಗೂ ಇರುತ್ತೆ, ಒಂದು ಬಿರಿಯಾನಿ ಐಟಮ್ ರೆಡಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮಶ್ರೂಮ್ ಬಿರಿಯಾನಿನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಗೈಸ್. ಲೈಕ್ ಲಿಟ್ರಲಿ ಪುನೀತ್ ಅಂದು ಅವರೇ ಹೇಳ್ತಾಯಿದ್ರು, ತುಂಬ ಚೆನ್ನಾಗಾಗಿದೆ ಜಾನ್ವಿ ಮಶ್ರೂಮ್ ಬಿರಿಯಾನಿ ಅಂತ. ಸೊ ಇಲ್ಲಿ ಸ್ಟೆಪ್ಸ್ ನೀವು ನೋಡ್ತಾ ಇರ್ಬೋದು, ನಾನು ಎಕ್ಸ್ಪ್ಲೇನ್ ಮಾಡೋದೇ ಬೇಕಾಗಿಲ್ಲ ನಿಮಗೆ. ಸ್ವಲ್ಪ ಎಣ್ಣೆ ಜೊತೆಗೆ ತುಪ್ಪನ ಹಾಕ್ಕೊಂಡಿದ್ದು, ನಂದಿನಿ ತುಪ್ಪನ. ಅದರಲ್ಲಿ ಈ ಗರಂ ಮಸಾಲೆಗಳೆಲ್ಲ ಮತ್ತು ಕಸೂರಿ ಮೇಥಿ ಎಲ್ಲ ಹಾಕಿ, ಮತ್ತು ಈರುಳ್ಳಿ, ಇದು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡೆ. ಫಸ್ಟೆಲ್ಲ ನಾನು ಏನು ಮಾಡ್ತಿದ್ದೆ ಗೊತ್ತಾ, ಎಣ್ಣೆನಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಬಿಡ್ತಿದ್ದೆ. ಅದೇನಾಗ್ತಿತ್ತು ಅಂದರೆ ತುಂಬ ಜಾಸ್ತಿ ತಳ ಹಿಡಿಯೋ ಥರ ಆಗ್ತಿತ್ತು. ಇದರಲ್ಲಿ ಒಂದು ಸ್ವಲ್ಪನೂ ತಳ ಹಿಡ್ದಿರಲಿಲ್ಲ. ಸೊ ಫಸ್ಟು ಈರುಳ್ಳಿನ ಫ್ರೈ ಮಾಡ್ತಾ ಮಾಡ್ತಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದ್ರೆ ಕೆಳಗಡೆ ತಳ ಹಿಡಿಯೋದಿಲ್ಲ ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಾಗುತ್ತೆ. ಈರುಳ್ಳಿ ಫಸ್ಟ್ ಫ್ರೈ ಆಗಬೇಕು ಯಾವುದೇ ಒಂದು ಅಡುಗೆ ಐಟಮಲ್ಲಾಗಲಿ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ಈ ರೀತಿಯಾಗಿ ಮಾಡಿದ್ದೆ. ಕೆಲವೊಂದು ಡಿಫ್ರೆನ್ಸಸ್ ಏನು ಗೊತ್ತಾ, ತುಂಬ ಅಡುಗೆನ ತುಂಬ ಡಿಫ್ರೆಂಟಾಗೇ ಮಾಡುತ್ತೆ. ಆ್ಯಂಡ್ ಶಾರದಾಕನೂ ಹೇಳ್ತಿತ್ತು, ಯಾಕೆ ಜಾನ್ವಿ ಇಷ್ಟೊಂದು ಅಡುಗೆ ಎಲ್ಲ ಮಾಡ್ತಾಯಿದ್ಯಾ, ನಾವು ತಿನ್ನೋದು ನಾನು ಇಷ್ಟೇ ಇಷ್ಟು ಅಂತ. ಆ್ಯಕ್ಚುಲಿ ಅವ್ರು ತುಂಬ ಹೆವಿ ಊಟ ಎಲ್ಲ ಮಾಡಲ್ಲ, ಸ್ವಲ್ಪ ಸ್ವಲ್ಪನೇ ತಿನ್ನೋದು. ಬಟ್ ನನಗೆ ನಾನು ಅಕ್ಕ ನನಗೆ ಆಸೆ ಅಲ್ವಾ, ಫಸ್ಟ್ ಟೈಮ್ ನೀವು ಬಂದಿದ್ದೀರಾ ಅಂದಮೇಲೆ ನಾನು ಈ ಥರ ಎಲ್ಲ ಮಾಡಬೇಕು ಅಂತ ನಂಗೆ ತುಂಬ ಟೈಮಿಂದ ಆಯಿತು. ಸೊ ಇವಾಗ ಫೈನಲಿ ಬಂದಿದ್ದೀರಾ ಅಂದಮೇಲೆ ನಾನು ಮಾಡಲಿಲ್ಲ ಅಂದರೆ ಹೇಗೆ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ಆ್ಯಂಡ್ ಅದಾದಮೇಲೆ ಇವಾಗ ಒಂದು ಸ್ವಲ್ಪ ಟೊಮ್ಯಾಟೊ ಹಾಕಿದ್ದೀನಿ, ಕ್ಯಾಪ್ಸಿಕಮ್ ಹಾಕಿದ್ದೀನಿ, ಮತ್ತು ಸಾಲ್ಟ್ ಕೂಡ ಹಾಕ್ತಾಯಿದ್ದೀನಿ. ಟೊಮ್ಯಾಟೊ ಹಾಕಿದ ತಕ್ಷಣ ಸಾಲ್ಟ್ ಹಾಕಿದ್ರೆ ಟೊಮ್ಯಾಟೊ ಬೇಗ ಕರಗುತ್ತೆ ಅಂತ ಹೇಳಿಬಿಟ್ಟು ಇದನ್ನ ನೀಟಾಗಿ ಈ ಥರ ಫ್ರೈ ಮಾಡ್ಕೊತೀನಿ. ಸೊ ಇನ್ನೇನು ಟೊಮ್ಯಾಟೊ ಸ್ವಲ್ಪ ಮೆತ್ತಗಾಯಿತು ಅನ್ನೋ ಟೈಮಲ್ಲಿ ಮಶ್ರೂಮ್ಸ್ ಎಲ್ಲ ಶಾರದಾಕನೇ ಫುಲ್ಲು ಕಟ್ ಮಾಡಿಟ್ಟಿತ್ತು. ಸೊ ಮಶ್ರೂಮ್ಸ್ ಎಲ್ಲ ಹಾಕಿ ಈ ರೀತಿಯಾಗಿ ಅದನ್ನ ಫ್ರೈ ಮಿಕ್ಸ್ ಮಾಡಿಕೊಂಡೆ. ಸೊ ಅದಾದಮೇಲೆ ಮಾಮೂಲಿ ನನ್ನ ಮಸಾಲೆಗಳು ಸ್ವಲ್ಪ ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಮತ್ತು ಗರಂ ಮಸಾಲ ಪೌಡರ್ ಇಷ್ಟೇ ಹಾಕಿದ್ದು, ಬೇರೆ ಇನ್ನೇನು ಹಾಕಲಿಲ್ಲ. ತುಂಬ ಚೆನ್ನಾಗಾಗಿತ್ತು ಗೈಸ್, ಡೆಫಿನೆಟ್ಲಿ ಟ್ರೈ ಮಾಡಿ ಮಶ್ರೂಮ್ ಬಿರಿಯಾನಿ ಈ ಥರ. ನಾನು ಯೂಶ್ವಲಿ ಬಿರಿಯಾನಿ ಎಲ್ಲ ಇದೇ ಥರ ಮಾಡೋದು ಆಯಿತಾ, ತುಂಬ ಕಡಿಮೆ ನಾನು ಬೇರೆ ರೀತಿಯೆಲ್ಲ ಮಾಡೋದು. ಕೆಲವೊಬ್ಬರು ಕಾಯಿ ಅದೆಲ್ಲನೂ ಕೂಡ ರುಬ್ಬ ಹಾಕ್ತಾರೆ, ಬಟ್ ನಾನು ಅದೆಲ್ಲ ಮಾಡಲ್ಲ. <laughs> ನಾನು ಬರೀ ನನಗೆ ಮೇನ್ ರುಬ್ಬೋದನ್ನ ಬಂದು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಇದನ್ನು ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅದೇ ನನಗೆ ಜಾಸ್ತಿ ಇಷ್ಟ. ಆ್ಯಂಡ್ ಇವಾಗ ರೈಸ್ ಹಾಕಿಬಿಟ್ಟು ಒಂದೇ ವಿಸಿಲ್ ತುಂಬ ಚೆನ್ನಾಗಾಗಿತ್ತು ಮಶ್ರೂಮ್ ಬಿರಿಯಾನಿ. ಸೊ ವೆಜಿಟೇರಿಯನ್ಸ್ ಅವ್ರಿಗೂ ನಾನು ವೆಜ್ಗೆ ನೀವು ಜಾಸ್ತಿ ಡಿಶಸ್ ತೋರಿಸಲ್ಲ, ಬರೀ ನಾನ್ ವೆಜ್ಗೆ ತೋರಿಸ್ತೀರಾ ಅಂತ ಅನ್ಕೊತೀರಲ್ವ, ಸೊ ಅದಕ್ಕೆ ವೆಜ್ಗೂ ಕೂಡ ಒಂದು ಡಿಶ್ ತೋರಿಸಿದ್ದೀನಿ, ತುಂಬಾ ಚೆನ್ನಾಗಾಗಿರುತ್ತೆ. ಒಂದು ಸ್ವಲ್ಪ ಖಾರ ಕಡಿಮೆ ಅನಿಸ್ತು ಅಂತ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ನಿಂಬೆಹಣ್ಣನ್ನು ಹಾಕಿದೆ. ನಿಂಬೆಹಣ್ಣು ಹಾಕಿದ್ರೆ ಏನು ಗೊತ್ತಾ, ಸ್ವಲ್ಪ ಉಡಿ ಉಡಿಯಾಗುತ್ತೆ ರೈಸ್. ಮತ್ತು ಯಾವಾಗಲೇ ಅಷ್ಟೇ ಈ ಥರ ನಾವು ಪಲಾವ್ ಬಿರಿಯಾನಿ ಏನೇ ಮಾಡ್ತಾಯಿದ್ದೀವಿ ಅಂತಂದರೆ ಒಂದು ಅರ್ಧ ಮುಕ್ಕಾಲಷ್ಟು ನೀರು, ಅಂದರೆ ಬೈ ಚಾನ್ಸ್ ಒಂದು ಲೋಟಕ್ಕೆ 2 ಲೋಟ ಹಾಕೋ ಜಾಗದಲ್ಲಿ ಒಂದು ಲೋಟಕ್ಕೆ 1.5 ಲೋಟ ನೀರು, ಒಂದು ಲೋಟ ಅಕ್ಕಿಗೆ 1.5 ಲೋಟ ನೀರು ಹಾಕಬೇಕು, ಆ ಥರ ಮಾಡ್ಕೊಳ್ಳಿ. ಇವಾಗ ಉಡಿ ಉಡಿಯಾಗಿ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇಲ್ಲಿಗೆ ನನ್ನ ಮಶ್ರೂಮ್ ಬಿರಿಯಾನಿ ಕೂಡ ಆಲ್ಮೋಸ್ಟ್ ರೆಡಿ ಆಗ್ತಾಯಿತ್ತು. ಆ್ಯಂಡ್ ನಾನು ಕೂಡ ಒಂದು ಸ್ವಲ್ಪ ಹಾಗಾಗಿ ಅಲ್ಲಲ್ಲೇ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಾ ಇದ್ದೆ. ಶಾರದಾಕನೂ ಕೂಡ ಅಲ್ಲಲ್ಲೇ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡ್ತಾಯಿತ್ತು. ಸೊ ನೆಕ್ಸ್ಟ್ ಬಂದು chicken fry ಮಾಡೋಣ ಅಂತ. ಸೊ ನಾನು ಬಂದು ಇದು ಚಿಕನ್ ಚಾಪ್ಸ್ ಮಾಡಲಿಲ್ಲ ಇವತ್ತು, ಚಿಕನ್ ಫ್ರೈನ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಸೊ chicken fry ಬಂದು ನಾನು ತುಂಬ ಸಿಂಪಲಾಗಿ ಮಾಡ್ತೀನಿ ಗೈಸ್. ಇದಕ್ಕೆ ಇದೇನು ತುಂಬ ಮೇಜರ್ ಆ ಥರ ಅದು ರುಬ್ಬು ಇದು ರುಬ್ಬು ಆ ಥರ ಎಲ್ಲ ಏನೂ ಇಲ್ಲ, ತುಂಬ ಬೇಸಿಕ್ ಬಟ್ ಅಷ್ಟೇ ಟೇಸ್ಟಿ. ಇದನ್ನು ರೈಸ್ ಜೊತೆಗೆ ಚಪಾತಿ ಜೊತೆಗೆ ಅಷ್ಟೇ ಚೆನ್ನಾಗಿರುತ್ತೆ ಆಯಿತಾ ಕಾಂಬಿನೇಷನು. ಸೊ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಕಸೂರಿ ಮೇಥಿ ಹಾಕಿ ಹಸಿರು ಮೆಣಸಿನ್ಕಾಯಿನ ಫ್ರೈ ಮಾಡಿಕೊಂಡು ಮತ್ತು ಈರುಳ್ಳಿನ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಆ್ಯಂಡ್ ಅದ್ರ ಜೊತೆಗೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ರುಬ್ಬಿಟ್ಕೊಂಡಿದ್ನಲ್ಲ, ಎಲ್ಲದಕ್ಕೂ ಒಂದೇ ಸತಿ ಒಂದಿಷ್ಟು ಪೇಸ್ಟ್ನ ರುಬ್ಬಿಟ್ಕೊಂಡ್ಬಿಟ್ಟಿದ್ದೆ. ಇದು ಕೂಡ ಶಾರದಾಕನೇ ಹೆಲ್ಪ್ ಮಾಡಿದ್ದು ರುಬ್ಬಿಟ್ಕೊಳ್ಳೋಕ್ಕೆ. ಸೊ ರುಬ್ಕೊಂಡು ಕೊಟ್ಟರು ಅವರೇ ಎಲ್ಲ ಹಾಕ್ಕೊಂಡು. ಸೊ ಈ ರೀತಿಯಾಗಿ ನನಗೆ ಹೆಲ್ಪ್ ಮಾಡಿದ್ದಕ್ಕೆ ಪ್ರಾಬಬ್ಲಿ ನನ್ನ ಅಡುಗೆ ತುಂಬಾ ಬೇಗ ಆಯಿತು. ಲಿಟ್ರಲಿ ನಾನು 1:15ಕ್ಕೆ ಸ್ಟಾರ್ಟ್ ಮಾಡಿದ್ದು, 1:15, 1:20ಕ್ಕೆ ಸ್ಟಾರ್ಟ್ ಮಾಡಿದ್ದು, 3 ಅಲ್ಲ 2:45, 2:50 ಅಷ್ಟರಲ್ಲಿ ಅಡುಗೆ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟಿತ್ತು. ಅಂದರೆ ಮಾಡಿ ಮುಗಿಸ್ಬಿಟ್ಟಿದ್ದೆ, ಅಷ್ಟು ಬೇಗ ಅಡುಗೆ ಆಗಿತ್ತು. ನಾನ್ ವೆಜ್ ಅಡುಗೆಗಳು ನನಗೇನು ಗೊತ್ತಾ ಮಾಡೋಕ್ಕೆ ತುಂಬ ಇಷ್ಟ, because ಅದಕ್ಕೆ ನನಗೆ ಜಾಸ್ತಿ ಪ್ರೆಷರ್ ಫೀಲ್ ಆಗೋಲ್ಲ. ಬಟ್ ವೆಜ್ ಅಡುಗೆಗಳು ಏನಪ್ಪ ಅಂದರೆ ಒಂಥರ ಪ್ರೆಷರ್ ಇರುತ್ತೆ, ಟೇಸ್ಟ್ ಹೆಂಗೆ ಬರುತ್ತೋ ಹೇಗೋ ಅಂತ. ಬಟ್ ನಾನ್ ವೆಜ್ ಅಡುಗೆ ನನಗೆ ಒಂಥರ ಅದೇ ಹೇಳ್ತಾರಲ್ಲ, ಒಂಥರ ನನ್ನ ಲೆಫ್ಟ್ ಹ್ಯಾಂಡ್ ಆಟ ಅದು ಅನ್ನೋ ಥರ. ತುಂಬ ನನಗೆ ಕಾನ್ಫಿಡೆನ್ಸ್ ಜಾಸ್ತಿ ನಾನು ನಾನ್ ವೆಜ್ ಅಡುಗೆ ಮಾಡೋದ್ರಲ್ಲಿ. ಸೊ ನೆಕ್ಸ್ಟ್ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮತ್ತು ಟೊಮ್ಯಾಟೊ ಸಾಲ್ಟ್ ಎಲ್ಲ ಹಾಕ್ಕೊಂಡು ನಮ್ಮ ಚಿಕನ್ ಪೀಸಸ್ನ ಹಾಕ್ಕೊಂಡು ಚೆನ್ನಾಗಿ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಚಿಕನ್ದು ಹಸಿ ವಾಸನೆ ಎಲ್ಲ ಹೋಗೋ ತನಕ ಆ ಒಂದು ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು ಅದಾದ ಮೇಲೆ ಇಲ್ಲಿ ನೋಡ್ಬೋದು. So chicken masala, garam masala, chilli powder, dhaniya powder, ಇದು ನಾಲ್ಕೆ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಚಿಕನಲ್ಲೇ ನೀರು ಬಿಟ್ಕೊಳ್ಳುತ್ತೆ, ಅದೇ ನೀರು ಸಾಕಾಗುತ್ತೆ. ಇಲ್ಲಾಂದರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬಿಟ್ಕೊಂಡಿರ್ತೀರಲ್ಲ, ಆ ನೀರ್ದು ಆ ಮಿಕ್ಸರ್ದು ಹಿಂಗೆ ನೀರನ್ನ ಅಲ್ಲಾಡಿಸ್ಬಿಟ್ಟು ಹೋದರೂ ಆಗುತ್ತೆ. ಅಷ್ಟೇ, ನಮ್ಮ chicken fry ರೆಡಿ ಆಗುತ್ತೆ. ತುಂಬ ಯಮ್ಮಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಗಾರ್ನಿಷ್ ಮಾಡಬೇಕು, ಆವಾಗಲೇ ಅದ್ರದ್ದು ಆ ಒಂದು ಘಮ ಬರೋದು. ಆ್ಯಂಡ್ ನೆಕ್ಸ್ಟ್ ಇವಾಗ ಲಾಸ್ಟ್ ನಮ್ಮ ಡಿಶ್ ರೆಡಿ ಆಗ್ತಾ ಇರೋದು ಬಂದು Mutton sambhar. ಸೊ ಮಟನ್ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ನನ್ನ ಕೈ Mutton sambhar ನನ್ನ ಅತ್ತೆ ಮನೆ ಕಡೆ ತುಂಬ ಜನಕ್ಕೆ ಇಷ್ಟ, because ಒಂಥರ ನಾಟಿ ಸ್ಟೈಲ್ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತುಂಬ ಜನಕ್ಕೆ ಇಷ್ಟ. ಆ್ಯಂಡ್ ನಾನು ಡಿಟ್ಟೋ ಡಿಟ್ಟೋ ಇದೆಲ್ಲ ಏನು ರೆಸಿಪೀಸ್ ನೀವು ನೋಡ್ತಾ ಇದ್ದೀರಲ್ಲ, ಪ್ರತಿಯೊಂದೂ ಮಮ್ಮಿ ಹೇಗೆ ಮಾಡ್ತಾರೋ ನಾನು ಅದೇ ರೀತಿಯಾಗಿ ಮಾಡೋದು. ನಮ್ಮಮ್ಮ ಯಾವುದೂ ನನಗೆ ಇದೇ ಥರ ಮಾಡಬೇಕು ಇದೇ ಥರ ಮಾಡಬೇಕು ಅಂತ ಹೇಳ್ಕೊಟ್ಟಿಲ್ಲ. ಯಾವಾಗಲಾದರೂ ನಮ್ಮಮ್ಮ ಮಾಡಬೇಕಾದ್ರೆ ನಾನು ತುಂಬ ಕಡಿಮೆ ನಮ್ಮಮ್ಮಂಗೆ ಅಡುಗೆ ಮಾಡಬೇಕಾದ್ರೆ ಹೋಗ್ಬಿಟ್ಟು ಹೆಲ್ಪ್ ಮಾಡಿರೋದು. ಬಟ್ ಆ ಹೆಲ್ಪ್ ಮಾಡೋದ್ರಲ್ಲೇ ಕೆಲವೊಂದು ನೋಡಿದ್ದೀನಲ್ಲ, ಅದನ್ನ ನೋಡಿ ನಾನು ಕಲ್ತಿರೋದು.
ಯಾವತ್ತೂ ಮಮ್ಮಿ ನನಗೆ ಇದೇ ಥರ ಮಾಡಬೇಕು ಅಂತೆಲ್ಲ ಗೈಡ್ ಮಾಡಿಲ್ಲ. ಬೈ ಚಾನ್ಸ್ ನನಗೆ ಏನಾದರೂ ಡೌಟ್ ಇದ್ದರೆ ಅವಾಗ ಕಾಲ್ ಮಾಡಿ ಕೇಳ್ಕೊತಿದ್ದೆ ಅಷ್ಟೇ, ಮಮ್ಮಿ ಹೇಗೆ ಮಾಡೋದು ಏನು ಎತ್ತ ಅಂತ. ಅವಾಗ ನಮ್ಮಮ್ಮ ಹೇಳಿದ ತಕ್ಷಣ ಅದೇ ರೀತಿಯಾಗಿ ಮಾಡ್ಕೊಂಡು ಹೋಗ್ತಿದ್ದೆ. ನಮ್ಮ ಅಮ್ಮನ ಕೈ ಅಡುಗೆ ಅಂತೂ ನಮ್ಮ ಮಮ್ಮಿ ಕಡೆ ಮತ್ತು ಡ್ಯಾಡಿ ಕಡೆ ಫ್ಯಾಮ್ಲಿ ಎರಡೂ ಕಡೆ ಫ್ಯಾಮ್ಲಿನಲ್ಲಿ ತುಂಬ ಜಾಸ್ತಿ ಇಷ್ಟ. Because ತುಂಬ ಚೆನ್ನಾಗಿ ಮಾಡ್ತಾರೆ. ಯಾವಾಗಲಾದರೂ ಒಂದು ಸತಿ ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗೂ ನಮ್ಮ ಅಮ್ಮನ ಕೈ ಅಡುಗೆನ ತಿನ್ನಿಸ್ಬೇಕು ಅಂತ ಆಸೆ ನನಗೆ, because ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ನನಗೆ ನಿಜ ಹೇಳಬೇಕು ಅಂದರೆ ಇದೊಂದು ಮನಸ್ಸಿಂದ ಹೇಳ್ತಾ ಇದ್ದೀನಿ, ತುಂಬ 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 thanks. ತುಂಬ ಜನ ಮಮ್ಮಿನ ತುಂಬ ಆ ಪ್ರೀತಿ ಕೊಡ್ತಿರಲ್ಲ, ನಮಗೆ ಕೊಡೋ ಅಂದರೆ ನನಗೆ ಮತ್ತು ನನ್ನ ಲಚ್ಚುಗೆ ಕೊಡುವಂಥ ಪ್ರೀತಿಗಿಂತ ನೀವು ನಮ್ಮ ಅಮ್ಮಂಗೆ ಕೊಡ್ತಿರಲ್ಲ ಪ್ರೀತಿ, ಅದು ತುಂಬ ಖುಷಿಯಾಗುತ್ತೆ ನಮಗಂತೂ. ಎಷ್ಟು ಜನ ನಿಜವಾಗ್ಲೂ ಸುಪ್ರಿಯಾ ನಮಗೆ ಅವ್ರನ್ನ ನೋಡ್ತಾ ಇದ್ದರೆ ನಮ್ಮಮ್ಮನೇ ನೋಡ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಕೆಲವೊಬ್ರಿಗೆ ಅಂದರೆ ಅವ್ರ ಅಮ್ಮನ ಕಳ್ಕೊಂಡಿರೋರು ಅಂತೂ ಮಮ್ಮಿನಲ್ಲೇ ಅವ್ರ ಅಮ್ಮನ ನೋಡ್ತಾ ಇರ್ತಾರಲ್ಲ, ಅದು ಆ ಫೀಲೇ ಬೇರೆ ಅಂತಲೇ ಹೇಳ್ಬೋದು. So thank you so much. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇಲ್ಲ ಅಂದಿದ್ರೆ ಪ್ರಾಬ್ಲಿ ನಾವು ಇಲ್ಲಿ ತನಕನೂ ಬರೋಕ್ಕೆ ಆಗ್ತಾನೇ ಇರಲಿಲ್ಲ. So thank you, thank you so much. ಎಷ್ಟು thank you ಹೇಳಿದ್ರು ಕಡಿಮೆನೇ. ಸೊ ಗೈಸ್, ಇವಾಗ Mutton sambhar ಮಾಡ್ತಾಯಿದ್ದೀನಿ. ಇದ್ರದ್ದು ಕಂಪ್ಲೀಟ್ ರೆಸಿಪಿ ಬಂದು ನಾನು ಲಚ್ಚು ಚಾನಲಲ್ಲಿ ಇವಾಗ ಲೇಟೆಸ್ಟ್ I mean ಸ್ವಲ್ಪ ದಿವಸದ ಮುಂಚೆನೇ ನಾನು ಶೇರ್ ಮಾಡ್ಕೊಂಡಿದ್ದೆ. I mean Lachchu share ಮಾಡ್ಕೊಂಡಿದ್ಲು. So ಅಲ್ಲಿ ನೀಟಾಗಿ ತೋರಿಸಿದ್ದೀನಿ ರೆಸಿಪಿನ, ಅಲ್ಲಿ ಚೆಕ್ಔಟ್ ಮಾಡ್ಕೋಬೋದು. ಇಲ್ಲಿ ಸುಮ್ಮನೆ ಹೀಗೆ ಗ್ಲಿಮ್ಸಸ್ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಫಸ್ಟು ನಾನು ಆ್ಯಕ್ಚುಲಿ ಒಟ್ಟಿಗೆ ಮಸಾಲೆನೂ ಕೂಡ ಹಾಕ್ಬಿಟ್ಟು ಕೂಗಿಸ್ಬಿಡ್ತೀನಿ. ಬಟ್ ನಮ್ಮ ಲೂಲು ಬಂದುಬಿಟ್ಟು ಸಾಂಬಾರು ತಿನ್ನೋದಿಲ್ಲ, ಅವ್ನು ಖಾರ ತಿನ್ನೋದಿಲ್ಲ. ಸೊ ಅದಕ್ಕೇ ಅವನಿಗೆ ಸಪ್ಪೆ ನೀರು ತೆಗ್ದಿಡೋಣ ಅಂತ ಹೇಳ್ಬಿಟ್ಟು ಹೀಗೇ ಒಂದು 3 ವಿಷಲ್ ಕೂಗಿಸ್ಕೊಂಡೆ. ಆ್ಯಂಡ್ ಕೂಗಿಸ್ತಾ ಕೂಗಿಸ್ತಾ ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲ ಕ್ಲೀನ್ ಕೂಡ ಮಾಡ್ಕೊತಾ ಇದ್ವಿ. ಶಾರದಾಕಂತೂ ಲಿಟ್ರಲಿ ಆಲ್ಮೋಸ್ಟ್ ವಾಶ್ ಬೇಸಿನಲ್ಲಿ ಒಂದೇ ಒಂದು ಪಾತ್ರೆನೂ ಕೂಡ ಬಿಟ್ಟಿರಲಿಲ್ಲ, ಅಲ್ಲಲ್ಲೇ ತೊಳ್ಕೊತಾ ಇದ್ರು. ನಾನು ಅಡುಗೆ ಮಾಡ್ತಾಯಿದ್ದೆ, ಅವರು ಅಲ್ಲಿ ವಾಶ್ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಟರು. ಸೊ ಅಷ್ಟು ಅಡುಗೆ ಮಾಡಿ ಕೂಡ ನಾನು ಅಡುಗೆ ಮಾಡೇ ನೋಡ್ಬೋದು ನೀವು, ಗಲೀಜಾಗಿಲ್ಲ. ಜಸ್ಟ್ ಈ ಥರ ಐಟಮ್ಸ್ ಎಲ್ಲ ತೆಗ್ದಿಟ್ಟಿದ್ದು ಮಾತ್ರ ಸ್ಲ್ಯಾಬ್ ಮೇಲಿದ್ದೇ ಹೊರತು ಅಡುಗೆ ಮನೆ ತುಂಬ ಗಲೀಜಾಗಿಲ್ಲ. ಸೊ ನಾನು ಒಬ್ಬಳೇ ಎಲ್ಲನೂ ಮಾಡಬೇಕಿತ್ತು ಅಂತ ಅಂದಿದ್ರೆ ಬೈ ಚಾನ್ಸ್ ಬೇರೆ ಕೋ ಸಿಸ್ಟರ್ಸ್ ಥರ ಏನಾದರೂ ನನ್ನ ಕೋ ಸಿಸ್ಟರ್ ಸುಮ್ಮನೆ ಒಂದು ಜಾಗದಲ್ಲಿ ಕುತ್ಕೊಂಡಿರೋದು, ನಾನು ಅಡುಗೆ ಮಾಡೋ ಥರ ಆ ಥರ ಏನಾದರೂ ಇದ್ದಿದ್ರೆ ನಂಗೆ ಪ್ರಾಬ್ಲಿ ಕೆಲಸ ಜಾಸ್ತಿ ಅನ್ನಿಸ್ತಿತ್ತೇನೋ. ಬಟ್ ಅವತ್ತೇನು ಆ ಥರ ಎಲ್ಲ ಏನೂ ಫೀಲ್ ಆಗಲಿಲ್ಲ. ಆ್ಯಂಡ್ ಇವಾಗ ಲಾಸ್ಟಲ್ಲಿ ಬಂದುಬಿಟ್ಟು ಇದನ್ನು ಫಿಶ್ನ ಫ್ರೈ ಮಾಡ್ತಾಯಿದ್ದೀನಿ. ಇಷ್ಟೇ ನಮ್ಮ ಅಡುಗೆ ಎಷ್ಟು ಬೇಗ ಮುಗ್ದೇ ಹೋಯಿತು ನೋಡಿ. ಸೊ ಇಷ್ಟು ಡಿಶಸ್ನ ಮಾಡಿದ್ದೆ ಗೈಸ್. ನನಗೇನಿತ್ತಪ್ಪ ಅಂದರೆ ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಿದ್ದಾರೆ, ಸೊ ಅವ್ರಿಗೆ ಒಂಥರ ನನ್ನ ಮನಸ್ಸು ತೃಪ್ತಿಯಾಗಿ ನಾನು ಅಡುಗೆ ಮಾಡಿ ಬಡಿಸ್ಬೇಕು ಅನ್ನೋ ಒಂದು ಆಸೆ ಇತ್ತು. ಸೊ ಅದನ್ನು ನಾನು ಮಾಡಿದ್ದೀನಿ, ತುಂಬಾ ಖುಷಿ ಆಯಿತು. ಇನ್ಫ್ಯಾಕ್ಟ್ ಶಾರದಕ್ಕಂಗೂ ಕೂಡ ತುಂಬಾ ಖುಷಿ ಆಯಿತು. ಅವರು ಹೇಳ್ತಿದ್ರು ಚೆನ್ನಾಗಿತ್ತು ಎಲ್ಲನೂ, ಊಟ ಎಲ್ಲ ಚೆನ್ನಾಗಿತ್ತು. ಹೇಮಂತ್ ಅಣ್ಣ ಒಬ್ಬರು ನಾನ್ ವೆಜ್ ತಿಂದಿಲ್ಲ ಅಂತ ಬೇಜಾರಾಯಿತು. ಬಟ್ ಅವ್ರು ಇವಾಗ ಅಂದರೆ ಸ್ವಲ್ಪ ದೇವ್ರಿಗೆ ಆ ಥರ ಮಾಡಿದ್ರೆ ಮಾತ್ರ ನಾನ್ ವೆಜ್ ತಿನ್ನೋದು, ಇಲ್ಲಾಂದರೆ ನಾನ್ ವೆಜ್ನ ಆಲ್ಮೋಸ್ಟ್ ಬಿಟ್ಟೇ ಬಿಟ್ಟಿದ್ದಾರೆ. ನಮ್ಮನೇಲೂ ಪುನೀತ್ ಕೂಡ ಹೇಳ್ತಾ ಇದ್ದಾರೆ, ಜಾನ್ವಿ ನಾವು ನಾನ್ ವೆಜ್ ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು. ಕೆಲವೊಮ್ಮೆ ಹಂಗೆ ಅನಿಸುತ್ತೆ, ಅಯ್ಯೋ ಬಿಟ್ಬಿಡೋಣ ನಾನ್ ವೆಜ್ಜು ಅಂತ. ಅದು ಒಂದು ಸ್ವಲ್ಪ ದಿವಸ ಆದಮೇಲೆ ಅದು ಎಳೆಯುತ್ತೆ. ಪ್ರಾಬ್ಲಿ ಅದು ನಾನ್ ವೆಜಿಟೇರಿಯನ್ ಚಿಕ್ಕ ಮಕ್ಕಳಿಂದನೂ ನಾವು ತಿನ್ಕೊಂಡು ಬಂದ ಅಭ್ಯಾಸಕ್ಕೇನೋ ಆ ಥರ ಅನಿಸುತ್ತೇನೋ. ಸೊ ಹಾಗೂ ನಾನೊಂದು ಸ್ಯಾರಿನ ತೊಗೊಂಡಿದ್ದೆ, ಲೈಕ್ ಪರ್ಪಲ್ ವಿತ್ ಬ್ಲ್ಯಾಕ್ ಸ್ಯಾರಿನ ತೊಗೊಂಡೆ. ತುಂಬ ಜನ ಸ್ಯಾರಿದು ರೀಸ್ಟಾಕ್ ಕೇಳಿದ್ರಿ, ಮತ್ತು ವಾಪಸ್ ಅಂದರೆ ನಮಗೂ ಬೇಕು ಆ ಸ್ಯಾರಿನ ಅಂತ ಕೇಳಿದ್ರಿ. ಆ ಸ್ಯಾರಿ ಅನ್ಫಾರ್ಚುನೇಟ್ಲಿ ರೀಸ್ಟಾಕ್ ಕೂಡ ಆಗಿಲ್ಲ. ಆ್ಯಂಡ್ ಲೈಕ್ ರೀಸ್ಟಾಕ್ ಮಾಡೋಕ್ಕಾಗ್ತಿಲ್ಲ, because ಇವಾಗ ತುಂಬ ಮಳೆ ಇರೋದ್ರಿಂದ ಅದು ಡಾರ್ಕ್ ಡೈಯಿಂಗ್ ಆಗಿರೋದ್ರಿಂದ ಡೈಯಿಂಗ್ ಆಗ್ತಾಯಿಲ್ಲ ಆ ಥರ ಕಲರ್ಸ್. ಆ್ಯಂಡ್ ಶಾರದಕ್ಕ ತೊಗೊಂಡಿದ್ದಂಥ ಸೀರೆ ಮತ್ತು ಅವ್ರು ಹುಟ್ಟಿದ ಎರಡು ಸೀರೆನೆಲ್ಲ ತುಂಬ ಕೇಳಿದ್ರಿ. ಸೊ ಅದೆಲ್ಲ ಸ್ವಲ್ಪ ರೀಸ್ಟಾಕ್ ಕೂಡ ಮಾಡಿದ್ದೀನಿ, ಅದು ಮುಂದೆ ತೋರಿಸ್ತೀನಿ ನಾನು ನಿಮಗೆ ವೀಡಿಯೋನಲ್ಲಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಮತ್ತೆ ನೀವು ಪರ್ಪಲ್ ಸ್ಯಾರಿನೇ ತೊಗೊಂಡ್ರಾ ಸುಪ್ರಿಯಾ ಅಂತ ಕೇಳ್ತಾಯಿದ್ರಿ. ಸೊ ಪರ್ಪಲ್ ಸ್ಯಾರಿ ಅಂದರೆ ಅದನ್ನ ನನಗೆ ಅದು ಕಾಂಬಿನೇಷನ್ ತುಂಬ ಜಾಸ್ತಿ ಇಷ್ಟ ಆಯಿತು ಆಯಿತಾ. ಅದು ಮತ್ತು ಅದು ಲೈಟ್ ಪರ್ಪಲ್ ಅಲ್ಲ, ಒಂಥರ ತುಂಬ ಡಾರ್ಕ್ ಪರ್ಪಲ್ ವಿತ್ ಬ್ಲ್ಯಾಕ್, ಅಂದರೆ ಡಾರ್ಕ್ ಶೇಡ್ ನನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡು ತೊಗೊಂಡಿದ್ದು. ಸೊ ಅದಕ್ಕೆ ಬಾರ್ಡರ್ ಚೇಂಜ್ ತೊಗೊಂಡಿದ್ದೀನಿ, ಬಾರ್ಡರಲ್ಲಿ ಬ್ಲ್ಯಾಕ್ ಬಂದಿದೆ ಅಲ್ವಾ, ಸೊ ಬ್ಲೌಸ್ ಕೂಡ ಬ್ಲ್ಯಾಕ್ ಬರುತ್ತೆ, ಆ ಥರ ಯೋಚನೆ ಮಾಡ್ಕೊಂಡು ತೊಗೊಂಡೆ. ಎನಿವೇಸ್ ಕಲರ್ಸ್ ಇದ್ದರೆ ಏನಂತೆ, ಸ್ಯಾರಿ ಬೇರೆ ಬೇರೆ, ಸೊ ಬೇರೆ ಬೇರೆ ಒಕೇಶನ್ಸಲ್ಲಿ ವೇರ್ ಮಾಡ್ತೀನಿ ಅಂತ ಅಂದ್ಕೊಂಡೆ. ಆ್ಯಂಡ್ ಇವಾಗ ನಾನೇ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದ್ರಿಂದ ನಿಜ ಹೇಳ್ತೀನಿ, ನನಗೆ ಎಷ್ಟು ಕನ್ಫ್ಯೂಸ್ ಆಗ್ತಾ ಇರುತ್ತೆ ಅಂದರೆ ನನ್ನ ಸ್ಯಾರಿ ಇಟ್ಕೊಳ್ಳ ಬೇಡವಾ, because ಒಂದಷ್ಟು ಸ್ಯಾರೀಸ್ ತಂದಿದ್ದೀನಿ ಅಂತ, ಅಷ್ಟು ಸ್ಯಾರಿನಲ್ಲಿ ನನಗೇ ಒಂದಷ್ಟು ಸ್ಯಾರಿ ಇಷ್ಟ ಆಗಿಬಿಟ್ಟಿದೆ. ಸೊ ನಾನೇ ಎಲ್ಲ ಇಟ್ಕೊಂಡ್ಬಿಟ್ರೆ ಮತ್ತು ನಾನು ಸೆಲ್ ಮಾಡೋದು ಹೇಗೆ ಅಂತ ಅಂದ್ಕೊಂಡು ತುಂಬ ಕಂಟ್ರೋಲ್ ಮಾಡ್ಕೊಂಡಿರ್ತೀನಿ. ಆ್ಯಂಡ್ ನಿಜ ಗೈಸ್, ನಾನು ಯಾವುದೇ ಸ್ಯಾರಿ ಆಗಲಿ ಕ್ವಾಲಿಟಿನ ಫಸ್ಟು ಚೆಕ್ ಮಾಡ್ತೀನಿ. ಕ್ವಾಲಿಟಿ ಚೆನ್ನಾಗಿದ್ದರೆ ಮಾತ್ರ ನಾನು ಆ ಸ್ಯಾರಿನ ಪಿಕ್ ಮಾಡೋದು, ಇಲ್ಲಾಂದರೆ ಕಡಿಮೆ ಬೆಲೆ ಇದ್ದರೂ ನಾನು ಆ ಸ್ಯಾರಿನ ತೊಗೊಳ್ಳಲ್ಲ. ನನಗೆ ನಿಮಗೆ ಕಡಿಮೆ ಬೆಲೆಗೆ ಸೀರೆ ಮಾರಬೇಕು ಅಂತ ಇಲ್ಲ, ಒಳ್ಳೆ ಕ್ವಾಲಿಟಿ ಒಳ್ಳೆ ಯೂನಿಕ್ ಪೀಸಸ್ನ ನಿಮ್ಮ ಜೊತೆ ನಿಮಗೆ ಸೆಲ್ ಮಾಡಬೇಕು ಅಂತ ಇರೋದು. ಸೊ ಆ ರೀತಿಯೇ ನಾನು ಸ್ಯಾರೀಸ್ನೆಲ್ಲ ಸೆಲೆಕ್ಟ್ ಮಾಡೋದು. ತುಂಬ ಜನ ಪ್ರೈಸ್ ಒಂದು ಸ್ವಲ್ಪ ಜಾಸ್ತಿ ಆಯಿತು ಅನ್ನಿಸ್ತಿದೆ ಸುಪ್ರಿಯಾ ಅಂತ ಹೇಳ್ತಾಯಿದ್ರಿ. ನಿಜ ಹೇಳ್ತೀನಿ, ಆ ಕ್ವಾಲಿಟಿನ ನೀವು ಆ್ಯಕ್ಚುಲಿ ತುಂಬ ಜನ ನನ್ನ ಕಸ್ಟಮರ್ಸ್ ಅಂದರೆ ಸ್ಯಾರಿ ತೊಗೊಂಡಿರೋರು ಹೇಳಿದ್ದಾರೆ, ಪ್ರೈಸಿಗೆ ತಕ್ಕಂಗಿದೆ ಸುಪ್ರಿಯಾ ಅವರೇ, ಅಕ್ಕ ಪ್ರೈಸಿಗೆ ತಕ್ಕ ಹಾಗಿದೆ, ತುಂಬ ಜಾಸ್ತಿ ಬೆಲೆ ಏನು ಫೀಲ್ ಆಗಲ್ಲ, because ಅಷ್ಟು ಮೆಟೀರಿಯಲ್ ಚೆನ್ನಾಗಿದೆ, ಸ್ಯಾರಿ ಕ್ವಾಲಿಟಿ ಚೆನ್ನಾಗಿದೆ ಅಂತ ಎಲ್ಲ. ಸೊ ಅದಷ್ಟೇ ಖುಷಿ ನನಗೆ. ಆ ಸ್ಯಾರಿಗೆ ತಕ್ಕ ಹಾಗೆ ನಾನು ಪ್ರೈಸ್ನ ಇಟ್ಟಿದ್ದೀನಿ ಗೈಸ್. ಸೊ ಅದೊಂದು ಕ್ಲಾರಿಟಿನ ಕೊಡಬೇಕಿತ್ತು. ಹಾಗೂ ತುಂಬ ಜನ ಆಫ್ಲೈನ್ ಶಾಪ್ ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಆಫ್ಲೈನ್ ಶಾಪಿಂಗ್ ಮಾಡಬೇಕು ನಾವು, ನಿಮ್ಮ ಶಾಪ್ ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಆ ಥರ ಎಲ್ಲ ಕೇಳ್ತಾ ಇದ್ದೀರಿ, ಬುಟೀಕ್ ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅಂತ. ಸೊ ಅದಕ್ಕೆ ತುಂಬ ಟೈಮ್ ಇದೆ ಗೈಸ್, ನಿಜವಾಗ್ಲೂ ಅದನ್ನು ನಾನು ಇನ್ನೂ ಪ್ಲ್ಯಾನ್ ಕೂಡ ಮಾಡಿಲ್ಲ ಹೇಳಬೇಕು ಅಂದರೆ. ಡೆಫಿನೆಟ್ಲಿ ಫ್ಯೂಚರಲ್ಲಿ ನಾನು ಮಾಡೋ ಪ್ಲ್ಯಾನ್ ಇದೆ, ಬಟ್ ಇವಾಗ ಸದ್ಯಕ್ಕೆ ನನಗೆ ಅದಾಗೋದಿಲ್ಲ, because ನನ್ನ ಮಕ್ಕಳು ಇನ್ನೂ ಚಿಕ್ಕವರು. ಆ್ಯಂಡ್ ಇವಾಗ ಸಿಂಬಾ ಕೂಡ ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಸೊ ಸಿಂಬಾನ ಲಕ್ಷಿತ್ನ ಇಬ್ಬರನ್ನೂ ಸ್ಕೂಲಿಗೆ ಕಳಿಸಿ ನಾನು ಅದೆಲ್ಲ ಮಾಡೋದೊಂದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಇವಾಗ ಸದ್ಯಕ್ಕಿಲ್ಲ, ಫ್ಯೂಚರಲ್ಲಿ ಡೆಫಿನೆಟ್ಲಿ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆವಾಗ ಬನ್ನಿ ಆಯಿತಾ, ಎಲ್ಲ ಸಬ್ಸ್ಕ್ರೈಬರ್ಸು ಮತ್ತು ಎಲ್ಲರೂ ಕೂಡ ಬನ್ನಿ, ಮೀಟ್ ಮಾಡೋಣ. ಅದೊಂಥರ ಮೀಟಪ್ ಥರ ಕೂಡ ಆಗುತ್ತೆ, ಮತ್ತು ನೀವು ಸ್ಯಾರಿ ಶಾಪ್ ಮಾಡಿದಾಗೂ ಕೂಡ ಆಗುತ್ತೆ. ನೀವೇ ನಮ್ಮ ಅಂಗಡಿಗೆ ಬಂದುಬಿಟ್ಟು ಸ್ಯಾರಿನ ನೋಡಿ ಶಾಪ್ ಮಾಡಿದಾಗ ನಿಮಗೂ ಕೂಡ ಇಷ್ಟ ಆಗುತ್ತೆ. ಬಟ್ ಅದಕ್ಕೆ ಇನ್ನೂ ತುಂಬ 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 ಟೈಮ್ ಇದೆ ಬಿಡಿ. ಸೊ ಇವಾಗ ಎಲ್ಲನೂ ಹಾಗೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನನಗೆ ಇನ್ನೂ ಕಾಮೆಂಟ್ಸ್, ತುಂಬ ಕಾಮೆಂಟ್ಸ್ ಇದೆ, ಸಾರಿ, ಬಟ್ ನಾನು ಎಲ್ಲ ಕಾಮೆಂಟ್ಸ್ಗೂ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ. ನನ್ನ ಒಂದು ಸ್ಕೆಡ್ಯೂಲ್ ಎಷ್ಟು ಬ್ಯುಸಿಯಾಗಿದೆ ಅಂದರೆ, ನಾನೊಂದು ಫುಲ್ ಬೆಳಗ್ಗೆ ಎದ್ದಾಗಲಿಂದ ರಾತ್ರಿ ಮಲಗೋ ತನಕ ಒಂದು ಬ್ಲಾಗ್ನ ಮಾಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಲಿಟ್ರಲಿ ಇಡೀ ದಿನ ಫುಲ್ ಒಂಥರ ಟೈಟ್ ಪೊಸಿಷನಲ್ಲಿರ್ತೀನಿ, ಉಸಿರಾಡೋಕ್ಕೂ ಪುರ್ಸತ್ತಿರಲ್ವೇನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಅಷ್ಟು ಬ್ಯುಸಿ ಸ್ಕೆಡ್ಯೂಲ್ ಇರುತ್ತೆ. ಬಟ್ ನಾನು ಟೈಮ್ ತೊಗೊಂಡು ಎಲ್ರಿಗೂ ರಿಪ್ಲೈ ಮಾಡೇ ಮಾಡ್ತೀನಿ ಖಂಡಿತ. ಬೇಜಾರು ಮಾಡ್ಕೋಬೇಡಿ ಲೇಟ್ ಆಗುತ್ತೆ ಅಂತ, ಬಟ್ ಡೆಫಿನೆಟ್ಲಿ ರಿಪ್ಲೈ ಮಾಡೇ ಮಾಡ್ತೀನಿ. ಆ್ಯಂಡ್ ಯಾವುದೇನೆಲ್ಲ ನಾನು ರಿಪ್ಲೈ ಮಾಡೋಕ್ಕಾಗಲ್ವೋ, ಸೊ ಅದೇ ಕಾಮೆಂಟ್ಸ್ನೆಲ್ಲ ಈಗ ನೋಡಿ ಸ್ಕ್ರಾಲ್ ಮಾಡ್ತಾ ಮಾಡ್ತಾ ನಾನು ನಿಮ್ಮ ಜೊತೆಲಿ ವಾಯ್ಸ್ ಓವರಲ್ಲೇ ಹಾಗೆ ಅದಕ್ಕೆ ಆನ್ಸರ್ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೂ ನಿಮ್ಮ ಅತ್ತೆ ಮನೆಗೆ ಏಂತಕ್ಕೆ ಹೋಗ್ತಾ ಇಲ್ಲ ಸುಪ್ರಿಯಾ, ಇವಾಗ ಜಾಸ್ತಿ ನೀವು ಮಂಡ್ಯ ಕಡೆ ಹೋಗ್ತಾನೆ ಇಲ್ವಲ್ಲ ಅಂತ ಕೂಡ ಕೇಳ್ತಾ ಇದ್ರು. ಸೊ ಮಂಡ್ಯ ಕಡೆ ಬರೋಕ್ಕಾಗ್ತಾಯಿಲ್ಲ, because ನಾನು ಆಗಲೇ ಹೇಳ್ದಾಗೆ ಲಕ್ಷಿತ್ ಆ್ಯಂಡ್ ಸಿಂಬಾ ಇಬ್ಬರು ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ಸೊ ಮಂಡೇ ಟು ಫ್ರೈಡೆ ತನಕ ಇಬ್ರಿಗೂ ಸ್ಕೂಲ್ ಇರುತ್ತೆ. ಆ್ಯಂಡ್ ಸ್ಯಾಟರ್ಡೆ ಸಂಡೇ ಇಲ್ಲಿ ನನಗೆ ಸ್ಯಾರಿದು ಬೈ ಚಾನ್ಸ್ ನಾನು ಹೋಗ್ಬಿಟ್ಟು ರೀಸ್ಟಾಕ್ ಮಾಡಿಸ್ಕೋಬೇಕು ಅಥವಾ ಹೊಸ ಸ್ಟಾಕ್ ತರಬೇಕು, ಈ ಥರ ಇರುತ್ತೆ. ನಾನು ನಿಜ ಹೇಳಬೇಕು ಅಂದರೆ ಮಮ್ಮಿ ಮನೆಗೆ ಹೋಗ್ತಾಯಿಲ್ಲ. ನನ್ನ ಮಮ್ಮಿ ಮನೆಗೆ ಹೋಗ್ಬಿಟ್ಟೆ ಆಲ್ರೆಡಿ 3 ವೀಕ್ಸ್ ಮೇಲಾಗಿದೆ. ಅವರೇ ಬಂದು ಬಂದು ಇಲ್ಲಿ ನೋಡ್ಕೊಂಡು ಹೋಗ್ತಾರೆ ಹೊರತು ನಾನೇ ಹೋಗೋಕ್ಕಾಗ್ತಾಯಿಲ್ಲ. ಸೊ ಈ ಥರ ತುಂಬ ಟೈಟ್ ಪೊಸಿಷನ್ ಆಗಿರೋದ್ರಿಂದ ನಾನು ಅಲ್ಲಿ ಇಲ್ಲಿ ಹೋಗೋಕ್ಕೆ ಎಲ್ಲಿಗೂ ಆಗ್ತಾಯಿಲ್ಲ. ಆ್ಯಂಡ್ ನಿಮ್ಮ ಅತ್ತೆ ನಿಮ್ಮನ್ನು ಕರೆಕ್ಟಾಗಿ ಮಾತಾಡಿಸ್ಲಿಲ್ಲ ನೀವು ಅಂದರೆ, ನಾವು ಲೂಲು ಬರ್ಡೇಗೆ ಹೋದಾಗ ನಮ್ಮ ಅತ್ತೆ ನನ್ನ ಕರೆಕ್ಟಾಗಿ ಮಾತಾಡಿಸಿಲ್ಲ, ಅದೆಲ್ಲನೂ ಕೂಡ ನೋಡ್ಬಿಟ್ಟು ಹೇಳಿದ್ದಾರೆ, ಕಾಮೆಂಟ್ ಮಾಡಿದ್ದಾರೆ. ಸೊ ಅದಕ್ಕೆ ನಾನು ರಿಪ್ಲೈ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಬಟ್ ಪದೇ ಪದೇ ಆ ಕಾಮೆಂಟ್ಸ್ ಬರ್ತಾ ಇರಬೇಕಾದ್ರೆ, ಅಂದರೆ ಅದು ನೆಗೆಟಿವ್ ವೇನಲ್ಲಿ ಬರ್ತಾ ಇರಬೇಕಾದ್ರೆ ನನಗನ್ನಿಸ್ತು ಅದನ್ನು ಜಾಸ್ತಿ ನೆಗೆಟಿವ್ ಆಗೋಕ್ಕೆ ಬಿಡದಂತೆ ಫಸ್ಟೇ ಹೇಳ್ಬಿಡೋದು ಒಳ್ಳೆಯದು. ಆ ಥರ ಎಲ್ಲ ಏನೂ ಇಲ್ಲ, ಅವ್ರು ನನ್ನ ಮಾತಾಡಿಸ್ಬಾರ್ದು ಅಥವಾ ನಾನು ಅವ್ರನ್ನ ಮಾತಾಡಿಸ್ಬಾರ್ದು ಅಂತ ಏನೂ ಇಲ್ಲ. ಕೆಲವೊಮ್ಮೆ ಕೆಲವೊಂದು ಕ್ಲಾಶಸ್ ಬಂದೇ ಬರುತ್ತೆ, ಅದು ಅತ್ತೆ ಸೊಸೆನಲ್ಲಿ ಕಾಮನ್ ಅಂತ ನಾನು ಅಂದ್ಕೊತೀನಿ. ಸೊ ಅದು ಹಾಗೆ ಬರುತ್ತೆ, ಹೊರ್ಟೋಗುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಇನ್ನೇನು ನೀವು ಅಂದ್ಕೊಳ್ಳೋ ಥರ ದೊಡ್ಡದಾಗೇನೂ ಇಲ್ಲ. ಆ್ಯಂಡ್ ಇದು ಬಂದು ನಮ್ಮ ರುಚಿಯಾದ ಅಡುಗೆ ರೆಡಿಯಾಗಿದೆ. ಸೊ ಒಂದಿಷ್ಟು ವೆರೈಟೀಸ್ನ ಮಾಡಿದ್ದೆ. ಸೊ ಇಲ್ಲಿ ನೋಡ್ಬೋದು, ಫಸ್ಟು ಬಂದು Mutton sambhar, ತುಂಬಾ yummy yummy mutton sambar and white rice, ಮೊಸರು ಬಜ್ಜಿ, ಮಶ್ರೂಮ್ ಬಿರಿಯಾನಿ, ಪಲಾವ್ ಅಲ್ಲ, ಪಲಾವ್ ಥರ ಮಾಡಿರಲ್ಲ, ಮಶ್ರೂಮ್ ಬಿರಿಯಾನಿ ಅದು. ಆ್ಯಂಡ್ ಇದು chicken fry ಮತ್ತು fish tawa fry. ಸೊ ಒಂದಿಷ್ಟು ಐಟಮ್ಸ್ ಮತ್ತು ಸ್ಯಾಲೆಡ್. ಸೊ ಒಂದಿಷ್ಟು ಐಟಮ್ಸ್ನ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನೀವೇನಾದರೂ ನಿಮ್ಮ ಮನೆಯಲ್ಲಿ ಯಾರಾದರೂ ಗೆಸ್ಟ್ ಬರ್ತಾಯಿದ್ರೆ ಆಲ್ಮೋಸ್ಟ್ ಎಲ್ಲ ರೆಸಿಪೀಸು ಶೇರ್ ಮಾಡಿದ್ದೀನಿ, ಅದೇ ರೀತಿಯಾಗಿ ಮಾಡಿ, ಅವರು ಕೂಡ ತುಂಬ ಖುಷಿ ಪಡ್ತಾರೆ, ತುಂಬ ಯಮ್ಮಿಯಾಗಿತ್ತು. ನಾನು ಅಷ್ಟು ಹೊಗಳ್ಕೊತಾ ಇದ್ದೀನಿ ಅಂತಂದರೆ ಅಷ್ಟೇ ಚೆನ್ನಾಗಿತ್ತು ಗೈಸ್ ನಿಜವಾಗ್ಲೂ. ಇಲ್ಲಾಂದರೆ ನಾನು ಸುಮ್ಮ ಸುಮ್ಮನೆ ಹೊಗಳ್ಕೊಳ್ಳಲ್ಲ. ಇನ್ನೇನು ಊಟ ಬಡಿಸೋ ಟೈಮಲ್ಲಿ ನನಗೆ ಲಕ್ಷಿತ್ ಅವರ ಕ್ಲಾಸ್ಮೇಟ್ ಅವ್ರ ಅಮ್ಮ ಒಬ್ಬರು ಕಾಲ್ ಮಾಡಿದರು. ಸೊ ಅವ್ರ ಜೊತೆ ಮಾತಾಡ್ತಾ ಇದ್ದೆ, because ಅದೊಂದು ಸ್ವಲ್ಪ ಇಂಪಾರ್ಟೆಂಟ್ ಕಾಲ್ ಆಗಿತ್ತು ಅಂತ ರಿಸೀವ್ ಮಾಡಲೇಬೇಕಾಯಿತು. ಅವ್ರ PTMಲ್ಲಿ ಒಂದು ಸ್ವಲ್ಪ ಏನೋ ಇಶ್ಯೂ ಆಗಿತ್ತು. ಸೊ ಆ ಒಂದು ಮ್ಯಾಟ್ರ್ ಬಗ್ಗೆ ಮಾತಾಡ್ತಾ ಇದ್ವಿ. ಆ್ಯಂಡ್ ಶಾರದಾಕನೇ ಇಲ್ಲಿ ಊಟ ಬಡಿಸ್ಕೊತೈತೆ. ನನಗೆ ಇನ್ನೊಂದೇನು ಗೊತ್ತಾ, ನಾನು ಅಡುಗೆಲ್ಲ ಮಾಡಿಬಿಡ್ತೀನಿ, ಬಟ್ ನನಗೆ ಈ ಬಡಿಸೋದು ಒಂದು ಸ್ವಲ್ಪ, ಅಂದರೆ ಸ್ಪೆಷಲಿ ನಾನ್ ವೆಜ್ ಬಡಿಸ್ಬೇಕಾದ್ರೆ ಪೀಸ್ ಕಡಿಮೆ ಹಾಕ್ಬಿಟ್ನಾ ಆ ಥರ ಎಲ್ಲ ಒಂಥರ ಮನ್ಸಿಗೆ ಫೀಲ್ ಆಗ್ತಾ ಇರುತ್ತೆ. ಅದಕ್ಕಿಂತ ಈ ಕರೆಕ್ಟಾಗಿ ಬಡಿಸ್ತಾರಲ್ಲ ಅವರೇ ಬಡಿಸ್ಬಿಟ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಸೊ ಶಾರದಕ್ಕನೇ ಇವಾಗ ಊಟ ಎಲ್ಲ ಬಡಿಸ್ತಾ ಇದ್ದಾರೆ.
ಲೂಲುಗೆ ಲೂಲುಗೆ ಸೂಪರ್ ಆಗೈತೆ, ಕರೆಕ್ಟ್ ಆಗೈತೆ ಸೈಜ್.
ಗ್ರೀನ್
ಕರೆಕ್ಟ್ ಆಯ್ತಾ?
ಹಾಂ, ಲೂಲುಗೆ ಇಷ್ಟವಾಗಿರೋದೇ ಐತಲ್ಲಪ್ಪ ಬಟ್ಟೆ ಇಲ್ಲಿ ಆಗುತ್ತಾ
ಆಗುತ್ತೆ.
ಆಗುತ್ತಾ?
ನಮಗೆ ಹೇಳ್ಬಿಡ್ಬೇಕು. Thank you.
Welcome.
ಚೆನ್ನಾಯ್ತಾ?
ಚೆನ್ನಾಗೈತಾ?
ಅದು ಎಷ್ಟೊಂದು ಗಲೀಜು ಮಾಡ್ಕೊಡ್ತೀಯ ಅಂತ ವೈಟ್ ನೋಡಿ ನನಗೆ ಭಯ ಆಗ್ತೈತೆ.
ಬಟ್ಟೆ ಬರ್ತದೆ.
ಬಟ್ಟೆ ಬಟ್ಟೆ
ಜಾನ್ವಿ ಒಳ್ಳೇದಾ?
ಖುಷಿ ನೋಡಿ ಅವ್ರಿಗೆ. ಹಾಂ, ಅರ್ಶಿನ ಕುಂಕುಮ ಕೊಟ್ಟೆ ಒಂದು ನಿಮಿಷ.
ಚೆನ್ನಾಗಿದೆ ಜಾನ್ವಿ, ಕ್ವಾಲಿಟಿ ಚೆನ್ನಾಗಿದೆ.
ಚೆನ್ನಾಗೈತಾ ಕ್ವಾಲಿಟಿ ಎಲ್ಲ?
ಹಾಂ, ಚೆನ್ನಾಗಿದೆ. ಬೇಬಿ ಹಗ್ ಬೇರೆ ಇನ್ನು ಇದ್ರಲ್ಲಿ ತರ್ಸೋದೇ ಬಿಟ್ಬಿಟ್ಟೆ ನಾನು.
ಹೌದಾ?
ಇಲ್ಲೇ ಕಲೆಕ್ಷನ್ ಕಮ್ಮಿ ಆಯಿತು ಅಂದ್ಬಿಟ್ಟು ನಾನು ಬಿಟ್ಬಿಟ್ಟೆ.
ನಾನು ಆ್ಯಕ್ಚುಲಿ ತರ್ಸೋದು ಬಿಟ್ಬಿಟ್ಟೆ. ರಿಪೀಟೆಡ್ ಅದೇ ಅದೇ ಇದೆ ಅನಿಸ್ತು.
ಅದೇ ಇದೆ. ಹಾಂ ಹಾಂ, ತಗೋ ಇಟ್ಕೋ.
ತಮಕಂ ದಿಂಡಿ.
Thank you ಹೇಳಿ ಇನ್ನೊಂದ್ಸಲ ಜಾನಮ್ಮಗೆ. ಹಂಗೆ ಹೇಳ್ತಾರಾ? ಹಿಂಗೆ ಹೇಳಿ ನಿಂತ್ಕೊಂಡು.
Welcome. ನಂಗೆ ಹಗ್ಗಿ ಮಾಡಲ್ವಾ ನೀನು ಮತ್ತೆ? ಹಂಗಂಗೆ thank you ಹೇಳ್ತಿದ್ದೀಯ ಮತ್ತೆ ನೀನು.
ಹಲೋ ಅಮ್ಮ,
Welcome.
ಅಮ್ಮ ಜಾನ್ವಿ ಮನೆಯಿಂದ ಈಗ ಹೊರಡ್ತಾ ಇದ್ದೀವಿ.
ಸೊ ಅವರು ಕೂಡ ಹೊರಟರು. ಸಂಜೆ ಲೇಟ್ ಆಗುತ್ತೆ ಮತ್ತೆ ಹೋಗೋಕ್ಕೆ, ಬೇರೆ ಕೆಲಸನೂ ಇದೆ ಅಂತ ಹೋಗ್ತಾ ಕೆಲಸ ಮುಗಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಸೊ ಶಾರದಕ್ಕ ಯಾವ ಸ್ಯಾರಿನ ಇಷ್ಟಪಟ್ಟಿದ್ರು ಅದನ್ನೇ ಇಟ್ಟು ಅವ್ರಿಗೆ ಅರ್ಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಆ್ಯಕ್ಚುಲಿ ಶಾರದಕ್ಕ ಲೂಲು ಟೈಮಲ್ಲಿ ಪ್ರೆಗ್ನೆಂಟ್ ಇದ್ದಾಗಲೇ ನನಗೆ ಅವ್ರಿಗೆ ಸ್ಯಾರೀಸ್ ಎಲ್ಲ ಕೊಟ್ಬಿಟ್ಟು ಅರ್ಶಿನ ಕುಂಕುಮ ಕೊಡಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಆ ಟೈಮಲ್ಲಿ ಲೈಕ್ ಕೋವಿಡ್ ಫುಲ್ ಪೀಕಲ್ಲಿತ್ತು. ಸೊ ಆ ಕೋವಿಡ್ ಟೈಮಲ್ಲಿ ನಾವು ಜಾಸ್ತಿ ಹೋಗೋಕ್ಕೂ ಆಗಲಿಲ್ಲ, ಮತ್ತು ಸೀಮಂತ ಏನೂ ಕೂಡ ಮಾಡೋಕ್ಕಾಗಿರ್ಲಿಲ್ವಲ್ಲ. ಸೊ ಅದಕ್ಕೇ ಈ ಸತಿ ಚೆನ್ನಾಗಿರೋ ಸ್ಯಾರಿ, ಅಂದರೆ ಅವ್ರಿಗೆ ಯಾವ್ದು ಇಷ್ಟನೋ ಅದೇ ಸ್ಯಾರಿನ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಅದೇ ಟೈಮಲ್ಲಿ ನಾನು ಒಳ್ಳೆ ಲೈಕ್ ಸ್ಯಾರಿ ಬಿಸ್ನೆಸ್ನ ಕೂಡ ಸ್ಟಾರ್ಟ್ ಮಾಡಿದ್ರಿಂದ ಅವರೇ ಇಷ್ಟಪಟ್ಟು ಸೆಲೆಕ್ಟ್ ಮಾಡಿದಂಥ ಸೀರೆನೇ ಇವಾಗ ಅವ್ರಿಗೆ ಅರ್ಶಿನ ಕುಂಕುಮಕ್ಕೆ ಅಂತ ಇಟ್ಕೊಟ್ಟೆ. ಸೊ ತುಂಬಾ ಖುಷಿ ಆಯಿತು.
ನನ್ನ ಬ್ಯಾಗ್ ಇದೆ ಬಿಡು ಜಾನ್ವಿ.
ದಮಕಂ ದಿಂಡಿ.
ಡಿಕ್ಕಿಲಿ ಇಡ್ಬೇಕೇನೋ ಇದು?
ಇರ್ಲಿ ಬಿಡು, ಆಗುತ್ತೆ. ಇವನೇನು ಒಬ್ಬನೇ ಅವ್ನು ಮುಂದೆನೇ ಬರ್ತಾನೆ, ಅವನೇ ಮುಂದೆ.
ಇಲ್ಲೇ ಆಗುತ್ತಾ?
ಪಾಪ ಇದನ್ನ ಆ ಕಡೆ ಇಟ್ಕೋ, ಆ ಕಡೆ ಬ್ಯಾಗ್ ಸಣ್ಣ ಅದು. ಮಕ್ಕಳೆಲ್ಲಿರಲ್ಲಿ ಮಕ್ಕಳಿಲ್ಲ.
ಅಲ್ಲವ್ರೆ, ಅಲ್ಲಿ.
ಅವನು ಹೊಟ್ಟೋಗನ ಚಿಕ್ಕವನು.
ಇದು ಲಾಸ್ಟ್ ಮನೇಲಿ ಆಟ ಆಡ್ತವ್ರಂತೆ.
ಜನ್ವಿ ಬರೋದಾ?
ಹ್ಞೂ ಅಕ್ಕ, ಸರಿ ಆಯ್ತು.
ಬರ್ತೀನಿ. ಬಂದ್ರೆ ಜಾತ್ರೆ ಮಿಸ್ ಮಾಡ್ಬಿಟ್ರೆ ಜಾನ್ವಿ.
ಹ್ಞೂ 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 ಬಾಯ್ ಲೂಲು, ಟಾಟಾ.
ಗ್ರ್ಯಾಂಡ್ ಐತೆ, ಬನ್ರಿ. ಬಾಯ್ ಮಾಡು. ಅವ್ರಿಗೂ ಹೇಳಿರ್ತೀನಿ ವರ್ಕ್ ಫ್ರಮ್ ಹೋಮ್ ಮಾಡ್ಕೊಳ್ಳಿ, ವೈಫೈ ನಮ್ಮ ಮನೇಲಿ ಐತಲ್ಲ.
ಹಾಂ ಹೇಳಿ.
ಹಾಂ ಸರಿ ಜಾನ್ವಿ, ಬಾಯ್.
ಸರಿ, ಬಾಯ್ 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 ಅಣ್ಣ, ಬಾಯ್. ಸೊ ಇಷ್ಟೇ ಗೈಸ್ ಇವತ್ತಿನ ವ್ಲಾಗ್. I hope ನಿಮಗೆ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.